ವಿಜಯಪುರದ ಶಿವಗಿರಿಯಲ್ಲಿ ಅಮ್ಮನ ಕೈ ರುಚಿಯಂತಿರುವ ಅನ್ನದಾಸೋಹ. ಗುಮ್ಮಟ ನಗರಿ ಎಂದೇ ಖ್ಯಾತಿಯನ್ನು ಪಡೆದಿರುವ ವಿಜಯಪುರದ ಶಿವಗಿರಿ ಸ್ವಾಮಿ ಸನ್ನಿಧಿಯಲ್ಲಿ ಪ್ರತಿನಿತ್ಯ ಅನ್ನದಾಸೋಹ ಸದ್ದಿಲ್ಲದೆ ನಡೆಯುತ್ತಿದೆ. ಬೃಹತ್ ಶಿವನ ಮೂರ್ತಿ ಭಕ್ತರಿಗೆ ದರ್ಶನ ಭಾಗ್ಯವನ್ನು ನೀಡಿದರೆ, ಶ್ರೀ ಸ್ವಾಮಿ ಸನ್ನಿಧಿಯಲ್ಲಿ ನಡೆಯುವ ಅನ್ನದಾಸೋಹ ಭಕ್ತರ ಹಸಿವನ್ನು ಹೋಗಲಾಡಿಸುವುದರ ಜೊತೆಗೆ ಪರಿಶುದ್ಧವಾದ ಹಾಗೂ ರುಚಿಕರವಾದ ಅನ್ನ ಮತ್ತು ಸಾಂಬಾರ್ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಶಿವಗಿರಿಯ ಅನ್ನದಾಸೋಹ ಕೇಂದ್ರದಲ್ಲಿ ಇಬ್ಬರು ಮಾತೆಯರು ಮಾತೃ ವಾತ್ಸಲ್ಯದಿಂದ ಅಡುಗೆ ತಯಾರಿಸಿ ಬಡಿಸುವ ರೀತಿ ನೋಡಿದರೆ ಅಮ್ಮನ ಕೈ ರುಚಿ ನೆನಪಾಗದೆ ಇರಲು ಸಾಧ್ಯವೇ ಇಲ್ಲ. ನಿಮ್ಮ ಹೆಸರೇನಮ್ಮ?
ರೇಖಾ.
ಎಷ್ಟು ವರ್ಷದಿಂದ ಈ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ನಿಮ್ಮ?
16 ವರ್ಷ.
16 ವರ್ಷಗಳಿಂದ.
ನಾ ಬಂದ್ 10 ವರ್ಷ.
ನೀವು ಮತ್ತೆ ಅವ್ರದ್ದು ಹೆಸರು?
ಅವರು ಮಾದೇವಿ.
ಹಾ ಹಾ ನಿಮ್ಮ ಹೆಸರು?
ಅವ್ರು ಇವತ್ತೇ ಬಂದಾರ್ರಿ ಅವ್ರು. ಇನ್ನೊಬ್ಬರು ಇರ್ತಾರ್ರಿ, ಅವ್ರು ಸೂಟಿ ಮಾಡ್ಯಾರ.
ಅವ್ರದ್ದು ಹೆಸರು?
ಅವ್ರ ಹೆಸರು ಸಂಗೀತ.
ನೀವೇ ಅಡಿಗೆ ತಯಾರು ಮಾಡ್ತೀರಿ?
ಅಡಿಗೆ ನಾನೇ ತಯಾರು.
ನೀವೇ ಬಡಿಸ್ತೀರಿ?
ಹಾ, ನಾವೇ ಬಡಿಸ್ತೀವಿ.
ಆನಂತರ ಎಲ್ಲ ಇದರದ್ದು ಕೆಲಸಗಳನ್ನು ನೀವೇ ಮಾಡ್ತೀರಿ.
ಎಲ್ಲ ನಾವೇ ಮಾಡ್ತೀವಿ.
ನಮ್ಗೆ ಯಾಕೆ ಖುಷಿ ಅನ್ನಿಸ್ತು ಅಂತ ಹೇಳಿದರೆ, ಹೆತ್ತಮ್ಮ ತನ್ನ ಮಕ್ಕಳಿಗೆ ಅನ್ನವನ್ನು ಬಡಿಸಿದ ರೀತಿಯಲ್ಲಿ ಅತ್ಯಂತ ವಾತ್ಸಲ್ಯದಿಂದ, ಪ್ರೀತಿಯಿಂದ ಭಕ್ತಾಭಿಮಾನಿಗಳಿಗೆ ಊಟವನ್ನು ಬಡಿಸಿದ್ದೀರಿ. ಬಹುಶಃ ಇದಕ್ಕಿಂತ ದೊಡ್ಡ ದೇವರ ಕೆಲಸ, ಇದಕ್ಕಿಂತ ದೊಡ್ಡ ದೇವರ ಸೇವೆ ಇನ್ನೊಂದಿಲ್ಲ ಅಂತ ಹೇಳುತ್ತಾ, ಅಮ್ಮ, ನಿಮಗೆ ದೇವರು ಆಯುರಾರೋಗ್ಯ ಸುಖ ಸಂಪತ್ತನ್ನು ಕರುಣಿಸಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ಮತ್ತೊಮ್ಮೆ ಧನ್ಯವಾದಗಳು ಅಮ್ಮ. ನಿಮ್ಮ ಪ್ರೀತಿಯ, ನಲ್ಮೆಯ, ವಾತ್ಸಲ್ಯದ ಈ ಅನ್ನದಾಸೋಹ ಕಾರ್ಯದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿರುವುದಕ್ಕೆ thank you. ಹೆಸರು?
ಮಾದೇವಿ.
ಹೇಗೆ ಅನಿಸ್ತದೆ ಇಲ್ಲಿ ಅನ್ನದಾಸೋಹ ಕಾರ್ಯದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಿ, ಏನು ಹೇಳ್ತೀರಿ, ಹೇಗೆ ಅನಿಸ್ತದೆ? ನೀವೇ ಅಡಿಗೆ ತಯಾರು ಮಾಡ್ತೀರಿ, ನೀವೇ ಬಡಿಸ್ತೀರಿ, ಎಲ್ಲ ಸ್ವಚ್ಛತೆನೂ ನೀವೇ ಮಾಡ್ತೀರಿ. ಇಬ್ಬರ ಕೈಯಲ್ಲಿ 10-20 ಜನರ ಕೆಲಸಗಳು ಬರೀ ಇಬ್ಬರು ನಿಮ್ಮಿಂದ ಆಗ್ತಾ ಇದೆ. ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ರಿ. ಧನ್ಯವಾದಗಳು.